ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡಣ್ರಿ. ನೋಡ್ರಿ, ಇವತ್ತು ಮಂಗಳವಾರ ಅಲ್ರಿ. ನೋಡ್ರಿ, ನನ್ನ ಮಗಳು ಎಷ್ಟು ಚಂದ ಪೂಜೆ ಮಾಡ್ಯಾಳ, ಸುಪ್ರಿಯ ಮಾಡ್ಯಾಳ ನೋಡ್ರಿ. ದಿನ ಆಕಿನ ರೀ ಮಾಡೋದು. ಎಷ್ಟು ಚಂದ ಪೂಜೆ ಮಾಡ್ಯಾಳ ನೋಡ್ರಿ. ಆಕೆ ಇವತ್ತು ದೇವ್ರಲಿದ್ದ ಸ್ಟಾರ್ಟ್ ಮಾಡಿ ನೋಡ್ರಿ ವಿಡಿಯೋನ. ಬಾಬಾ ಎಲ್ಲರಿಗೂ ಒಳ್ಳೇದು ಮಾಡಲಿ. ಮನೆಯೆಲ್ಲ ಸ್ವಚ್ಛಾಗ ತೊಳೆದಿದ್ದಾತು. ಅವರೆಲ್ಲ ಸಾಲಿಗೆ ಹೋದ್ರಿ ಆಗಲೇ. ಕುಕ್ಕರ್ ಇರ್ಲಾರ್ದಕ್ಕೆ ನೋಡ್ರಿ ಅಂತ ಪಜಿತ್ ನಮ್ದು. ಇಲ್ಲಿ ಬ್ಯಾಳಿಗೆ ಇಟ್ಟಿನಿ ರೀ ಈಚೆ ಕಡೆ. ಇದು ಅಲಸಂದಿ ಕಾಳು ಪಲ್ಯ ಮಾಡಕ್ರಿ. ಅಲಸಂದಿ ಕಾಳು ಮಾಡ್ತೀನಿ ರೀ. ಸ್ವಲ್ಪ ಚಪಾತಿ ಮಾಡ್ಬೇಕು. ಹಿಟ್ಟನ್ನ ಕಲಸಿಲ್ಲ, ಹಿಟ್ಟು ಕಲಸ್ತೀನಿ. ನೀರು ಕಾದವಾಗಲೇ ಇವನ್ನ ಇದಕ್ಕೆ ಹಾಕ್ಬಿಡ್ತೀನಿ. ಇನ್ನಾಗಲ್ರಿ, ಒಂದೇ ಕೈಲಿ ಇಷ್ಟ ಆಗ್ತಾರೆ. ಹ್ಞೂ, ಹಾಕಿ ನೋಡ್ರಿ. ಇವು ಒಂದೊಂದು ಗಟ್ಟಿ ಕಾಳು ಇರಲಿಲ್ಲಲ್ರಿ, ಅವು ಮ್ಯಾಕೆ ಬಂದ್ಬಿಡ್ತಾವೆ. ಕುದಿಲ್ರಿ ಇವು. ಈ ಮರ ಈ ಕಡೆ ಇಟ್ಟು ಮನೆಯೆಲ್ಲ ಸ್ವಚ್ಛ ಎಲ್ಲ ತೊಳೆದದ್ದಾತ. ಮುಂಜಾನೆ ಏನು ವೀಡಿಯೋ ಮಾಡಲಿಲ್ಲ ರೀ ಇವತ್ತು. ಜಲ್ದಿ ಎದ್ದಿದ್ವಿ, ಆದ್ರೆ ಹುಡುಗರು ಒಂದು ಸಾಲಿಗೆ ಹೋಕ್ಕವಲ್ರಿ. ಇವತ್ತು ಮಂಗಳವಾರ ಮನೆ ಎಲ್ಲ ತೊಳೆಯೋದು ಅದೆಲ್ಲ. ಇವತ್ತು ನಮ್ಮ ಸುಪ್ರಿಯ ಬಾಟ್ಲಿ ಇಲ್ಲೇ ಬಿಟ್ಟು ಹೋಗ್ಬಿಟ್ಟವಳ್ರಿ. ನೆನಪಿಲ್ರಿ, ಟೈಮ್ ಆಗಿತ್ತಾಗಲಿ ಇಲ್ಲೇ ಬಿಟ್ಟು ಹೋಗ್ಬಿಟ್ಟವಳ್ರಿ. ಅವು ಅವಸರ ಬಸ್ರ ಹೊಂಟು ಬಿಡ್ತಾರೆ ಅವರು. ರಂಗೋಲಿ ನೋಡ್ರಿ, ಸೌಮ್ಯ ಹಾಕ್ಯಾಳ್ರಿ, ಎಷ್ಟು ಮಸ್ತ್ ಆಗ್ಯಾವ್ರಿ. ಹೊರಗಿನ ವಾತಾವರಣ ಈ ಥರ ಐತೆ ನೋಡ್ರಿ. ಮೆಣಸಿನ್ಕಾಯಿ ಇಟ್ಟೈತೆ ಪುಟ್ಟ್ಯಾಗ, ಒಣಗ್ಯಾವ್ರಿ. ತೊಗೊಂಡು ಏನು ತೊಗೊಂಡು ಹೋಕ್ಕಾರ್ರಿ ನಮ್ಮ ಮನೆಯವ್ರು. ಜೋಳದ ಹಿಟ್ಟಿಲ್ಲ, ಹಿಟ್ಟು ಖಾಲಿಗೈತಿ. ಜೋಳ ಎಲ್ಲ ಹಾಕಿ ಕೊಡ್ಬೇಕು. ಸ್ವಲ್ಪ ಸ್ವಲ್ಪ ಬಿಸಿಲೈತಿ, ಮಾಡೋದಾಗ ಆಕೈತಿ. ಗಾಳಿ ಅಂತ್ರ ಹಂಗೆ ಬಿಡ್ತೈತಿ, ಬಿಟ್ಬಿಟ್ಟೈತ್ರಿ ಗಾಳಿ. ಒಳಗೆ ಹೋಗ್ಬರ್ರಿ, ಹಿಟ್ಟು ನಾದ್ತೀನಿ ರೀ ಈಗ ಚಪಾತಿ ಮಾಡಕ್ಕೆ. ಯಾಕೆ ಮತ್ತೆ ಚಪಾತಿ ಮಾಡಾಕತ್ತೀನಪ್ಪ ಅಂತಂದ್ರೆ ಜೋಳದ ಹಿಟ್ಟು ಖಾಲಿ ಆಗ್ಬಿಟ್ಟೈತ್ರಿ, ಹಾಕ್ಸ್ಕೊಂಬರ್ಬೇಕು. ಸ್ವಲ್ಪ ಹಸ್ರು ಮಾಡಿ ಕೊಟ್ಟೆ ಅಂತಂದ್ರೆ ಹಾಕ್ಸ್ಕೊಂಬರ್ತಾರೆ, ಕೊಡ್ಬೇಕು. ಅನ್ನ ಮಾಡೋಕ್ಕೊಂದು ಬೊಗಣಿ ತಕ್ಕಂತ. ಸಾಂಬಾರು ರೆಡಿ ಆಯ್ತು. ಇಲ್ಲಿ ಕಿಟ್ಟಿನ ಅಕ್ಕಿ ತೊಳೆದು ಅನ್ನಕ್ಕಿಟ್ಟೀನಿ ರೀ ಈಚೆ ಕಡೆ. ಲೈಟ್ ಮುಚ್ಚಿಬಿಡ್ತೀನಿ. ಕುದಿಯಾಕತ್ತೈತ್ರಿ ಇದು. ಕಾಳು ಅಲಸಂದಿ ಕಾಳು ಪಲ್ಯ ಮಾಡಿದ್ದು. ಸ್ವಲ್ಪ ಇವತ್ತು ಗುರ ಪುಡಿ ಹಾಕೀನಿ ರೀ, ಟೇಸ್ಟ್ ಆಗುತ್ತಂತಂದು. ಪಲ್ಯ ಚಪಾತ್ಯಾಗ ಸಾಂಬಾರು ತಿರುತ್ತೆ. ಎಷ್ಟು ಮಸ್ತಾಗೈತೆ ನೋಡಿರಿ. ಸ್ವಲ್ಪ ಬೆಲ್ಲ ಹಾಕೀನಿ ರೀ. ನಾವು ಬೆಲ್ಲ ಹಾಕ್ತೀವಿ ರೀ ಸಾಂಬಾರಿಗೆ. ಕುದಿಲ್ರಿ ಅದು ಚೆನ್ನಾಗಿ. ಗ್ಯಾಸ್ ಹೋಗತೈತಿ. ಈಗ ಪಟ ಪಟ ಚಪಾತಿ ಮಾಡಿಬಿಡನ್ರಿ. ಇಲ್ಲೇ ಮ್ಯಾಗ ಮಾಡ್ತೀನಿ ರೀ, ಇದ್ರೊಳಗೆ ಮಾಡಿಕ್ಯಂತೀನಿ ಚಪಾತಿನ. ಇಲ್ಲೇ ಕುಂದಿರ್ತೀನಿ ರೀ ಮಾಡಕ್ಕೆ. ಚಪಾತಿ ಮಾಡೋದೆಲ್ಲ ಆತು, ಬೆನ್ಸಕತ್ತೀನಿ. ಎಲ್ಲಿ ಚಪಾತಿ ಅದಾವ್ರಿ ಇಲ್ಲಿ ತೊಗೊಂತ ನೋಡ್ರಿ ಕೈಯಾಗ. ಹಾಕಿ ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಮೆತ್ತಗಾಗತ್ತೆ ನೋಡ್ರಿ ಚಪಾತಿ. ಭಾಳ ಎಣ್ಣೆ ಹಾಕಲ್ರಿ ನಾನು, ಸುಮ್ಮನೆ ಸ್ವಲ್ಪ ಹಾಕಿರ್ತೀನಿ. ಹಂಚ್ ಕಾದೈತ್ರಿ ಅದು. ಅದು ಚಪಾತಿ ರೀ, ಚಪಾತಿ ರೀ ಅದು ಒತ್ತಿದ್ದು ಇರ್ತೈತಲ್ರಿ ಸ್ವಲ್ಪ ಕಾಯಿ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡ್ರಿ ಚಪಾತಿ. ಲಟ್ಟಿ ಸಿಕ್ಕೇನೇನು ರೀ, ಗ್ಯಾಸ್ ಏನು ಕೆಳಗಿಟ್ಟಿಲ್ಲ. ಅಷ್ಟು ಮರ ಇರ್ತೈತಲ್ಲ ಅದ್ರೊಳಗೆ ಲಟ್ಟಿಸಿ ಹಾಕ್ಯಂದು ಬೆನ್ಸಕತ್ತೀನಿ ನೋಡ್ರಿ. ನನ್ನ ಕೈಯಾಗ ಕ್ಯಾಮ್ರಾ ಹಿಡ್ಕೊಂಡೇನಿ ರೀ ಫೋನು. ಇವಿಷ್ಟು ಅದಾವೆ ರೀ, ಬೆನ್ಸ್ಕೊಂದಿಂದ ಆಮೇಲೆ ತೋರಿಸ್ತೀನಿ ರೀ. ಇಲ್ಲಿ ನೋಡ್ರಿ, ಆದವು ಚಪಾತಿ ಬೆನ್ಸವು. ಬೆನ್ಸದಂತ ಅಂತೀನಿ ರೀ ನಾನು.
ಮಸ್ತ್ ಬಿಸಿ ಅದಾವೆ ರೀ, ಮುಚ್ಚಿಬಿಡ್ತೀನಿ. ಅಷ್ಟು ಮುಚ್ಚಿಬಿಟ್ರೆ ಅಡುಗೆ ಅಂತ ಕಂಪ್ಲೀಟ್ ಎಲ್ಲ ರೆಡಿ ಆಯ್ತು ನೋಡಿರಿ. ಎಣ್ಣೆ ಇದ್ದಿದ್ದು ಇಷ್ಟ ಇರಲಿ, ಎಲ್ಲ ರೆಡಿ ಆಯ್ತು ನೋಡಿರಿ ಅಡುಗೆ. ಈಗ ಮತ್ತೆ ಮುಂದಿನ ಕೆಲಸ ಬಟ್ಟೆ ತೊಳೆದು ಹಾಕೋದು, ಇದನ್ನು ನೋಡೋಣ ರೀ. ಮ್ಯಾಕ್ ಇಡ್ಬೇಕು ರೀ. ಎಲ್ಲ ಒಗ್ದು ಹಾಕಿದೆ, ಅಡುಗೆನ ಆಗೈತೆ ಆಗಲೇ ಒಗ್ದಾಕಿನಿ ನೋಡಿರಿ. ಅವು ನೀರು ಮುಖ ಗಿಕ್ಕ ತೊಕೊಳಕ್ಕೆ ಬರ್ತೈತಿ ನೋಡಿರಿ. ನಾನು ಈ ಗಾಡಿದು ಕೆಲಸ ನಡೆದೈತ್ರಿ ಇಲ್ಲ ಮಂತ್ಯಕ್ಕೆ, ಅದು ಒಂಥರ ಸೌಂಡ್ ಬರಕತ್ತಿ ಬಿಟ್ಟೈತ್ರಿ. ಅದು ಬಾಗ್ಲು ಹಾಕ್ಬಿಡ್ತೀನಿ. ಅಡುಗೆ ಅಂತ ಎಲ್ಲ ರೆಡಿ ಆಗೈತೆ ನೋಡಿರಿ. ಸ್ನಾನ ಆತ, ಮತ್ತು ಅಷ್ಟೆಲ್ಲ ರೆಡಿ ಮಾಡೀನಿ. ಮೊಸರು ಐತಿ, ಬಟ್ಟೆನ ತೊಳ್ದು ಹಾಕ್ಬಿಟ್ಟೆ ಆ ಕಡೆ. ಇನ್ನು ಮನೆಯವ್ರು ಬಂದಿಂದ ಊಟ ಮಾಡೋದು ನೋಡಿರಿ. ಎಲ್ಲ ರೆಡಿ ಮಾಡೀನಿ. ಒಂದು ಉಳ್ಳಾಗಡ್ಡಿ ಹಚ್ಬೇಕು ಊಟ ಮಾಡೋಕೆ. ಇದ್ರೊಳಗೆ ಉಳ್ಳಾಗಡ್ಡಿ ಹಚ್ತೀನಿ ರೀ. ಎಲ್ಲ ರೆಡಿ ಆಗೈತೆ ನೋಡಿರಿ.
ನೋಡ್ರಿ, ಈ ಊಟಕ್ಕೆ ಬಂದ್ವಿ ನಾವು. ನೀರು ಬಂದವ, ನೀರು ತುಂಬಕಚ್ಚಾರ ನೋಡ್ರಿ ಈಗ. ನೋಡ್ರಿ, ಇಲ್ಲೆಲ್ಲ ಮೋಟ್ರು ಚಲೋ ಐತ್ರಿ. ಸಿಂಟ್ಯಾಕ್ಸಿಗೆ ಹಚ್ಚಾರ. ನಾಲ್ಕೈದು ದಿವಸ ಐತ್ರಿ ಅದು ನೀರು ಬಂದು. ಮತ್ತೆ ಇವತ್ತು ಊಟ ಮಾಡೋಣ.
ಹ್ಞೂ, ಅಲ್ಲೇ ಊಟ ಮಾಡು.
ಬಿಡು ಬಿಡಂತ.
ಮೊಸರು ಬೇರೆ ತುಂಬ್ತೀನಂತೆ.
ಹ್ಞೂ, ಇಲ್ಲ, ಸಿದ್ದು ಬಂದಿದ್ದೇನೆ ಊಟಕ್ಕೆ? ಹ್ಞೂ, ಊಟಕ್ಕೆ ಹಚ್ಚಕತ್ತಾರ ನೋಡ್ರಿ ಈಗ.
ಊಟ ಮಾಡಂಬರ್ರಿ ಫ್ರೆಂಡ್ಸ್ ಎಲ್ಲರೂ. ಚಪಾತಿ, ಅಲಸಂದಿ ಕಾಳು, ನೀವು ಅಲಸಂದಿ ಕಾಳು, ಚಪಾತಿ, ಶೇಂಗಾ ಪುಡಿ, ಮೊಸರು.
ಹ್ಞೂ
ಹ್ಞೂ
ಚಲೋ ಆಗ್ಯಾವ.
ಮಸ್ತ್. ಎಲ್ಲರೂ ಊಟ ಮಾಡಂಬರ್ರಿ ನಮ್ಮ ಮನೆಗೆ.
ಅಷ್ಟು ತೊಳೆದಿಟ್ಟಿನಿ ರೀ, ಈಗ ತುಂಬಿಸ್ಬೇಕು. ತುಂಬತೈತೆ ನೋಡ್ಬೇಕು. ಸಂಜೆ ಮುಂದೆ ಈಗ ಆರೂವರೆ ಆಗೈತಿ ಟೈಮು. ದೇವ್ರ ಮುಂದೆಲ್ಲ ದೀಪ ಹಚ್ಚ ನೋಡಿ. ನೀರು ಬಂದಿದ್ದು ಎಲ್ಲ ನೀರು ತುಂಬಿಸೀನಿ. ಜೇಡಿ ಅದನ್ನ ಇಲ್ಲೇ ಬಿಟ್ಟಿನಿ ಅದನ್ನು. ನಮ್ಮ ಮನೆಯವ್ರು ಬಂದಾರ, ಚಹಾ ಮಾಡಿದ್ರು. ಸೌಮ್ಯ ಚಹಾ ಮಾಡಿದ್ಲು. ಅಡಿಗೆಲ್ಲ ಐತ್ರಿ, ಅಡಿಗೆ ಏನು ಮಾಡೋದಿಲ್ಲ. ಅನ್ನ ಐತಿ, ಮತ್ತು ಕಾಳು ಅದಾವು, ಸಾಂಬಾರು ಐತಿ. ಸಾಂಬಾರು ಬಿಸಿ ಮಾಡ್ಬೇಕು. ಇನ್ನೂ ಊಟ ಮಾಡೋದು ಲೇಟಲ್ಲ, ಹಾಗಾಗಿ ನೋಡ್ರಿ ಎಲ್ಲ ಅಷ್ಟು ತುಂಬಿಸಿಟ್ಟೀನಿ, ಎಲ್ಲ ತಿಕ್ಕೆಂದು ಹೊರಗೆ ಹೋಗೊಂಬರ್ರಿ. ಇಲ್ಲಿ ಎಲ್ಲ ತುಂಬಿಸೀನಿ. ಹೋಮ್ವರ್ಕ್ ಮಾಡ್ಕ್ಯಂತ ಕುಂತಾರೆ ಇಲ್ಲೆಲ್ಲ ಮೂವರು. ಸಿದ್ದು ಕುಂತ ನೋಡ್ರಿ, ಹೋಮ್ವರ್ಕ್ ಮಾಡಕತ್ತೇನ. ಸೊ ಇಲ್ಲಿ ಸೌಮ್ಯ ಮಾಡಕತ್ತಾಳ್ರಿ ಇಲ್ಲಿ. ಅಲ್ಲಿ ಸುಪ್ರಿಯ ಅದಾಳ. ನಿಂದು ಬ್ಯಾಗ್ ಒಳಗೈತೇನ ಬೇ? ಏನ ಬರ್ಕಂತ ಕುಂತಾಳ್ರಿ ಸೌಮ್ಯ. ಎಲ್ಲ ಮನೆಯವ್ರು ಅದಾರ ನೋಡ್ರಿ. ಕುಂತ್ಕಂದ್ರ ನೋಡ್ರಿ,
ಇದಕ್ಕೆ
ಕೂತಾರ ನೋಡ್ರಿ ಇಲ್ಲ ಮನೆಯವ್ರ. ನಗು ಬರಕತೈತ್ರಿ ಅವ್ರು ಮಾಡೋದ್ಕ.
ಆಯ್ ಮಾಡ್ರಿ.
ಹಾಯ್ ಎಲ್ಲರಿಗೂ.
ಹ್ಞೂ, ಹಾಯ್ ಮಾಡಾಕತ್ತಾರ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಹಂಗೆ ನಮಗೆ ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಸಿಗೋಣ ಮುಂದಿನ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ಬಾಯ್ ರೀ.